ನಾಲ್ಕು ತಿಂಗಳಲ್ಲಿ ಸಾಕಷ್ಟು ಕೆಲಸ ಮಾಡಿದ ವಿಠ್ಠಲ ಭೋವಿ. Independent Sangram ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಡಿಜಿಟಲ್ ಗ್ರಂಥಾಲಯದಲ್ಲಿ ದಿನಪತ್ರಿಕೆಗಳನ್ನು ಓದುವ ಹವ್ಯಾಸ ಬೆಳೆಸಲು ಸಹಾಯ ಸಹಕಾರ ಮಾಡಲಾಗಿದೆ ಎಂದು ಹೆಬ್ಬಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ವಿಠ್ಠಲ ಭೋವಿ ಅವರು ಹೇಳಿದರು. ಮಳೆಯಿಂದಾಗಿ ಮನೆ ಮತ್ತು ಬೆಳೆ ಹಾನಿಗೆ ಸರ್ಕಾರದಿಂದ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದರು. ಶಾಲಾ ಅಭಿವೃದ್ಧಿ ಸಮಿತಿಯ ಸದಸ್ಯರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ವಿಠಲ್ ಸಿದ್ದಪ್ಪ ಬೋವಿ, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಹೆಬ್ಬಳ್ಳಿ. 5/4/2025ಕ್ಕೆ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀನಿ. ಅದು ಮೊದಲನೆಯದಾಗಿ ನನಗೆ ಅಧಿಕಾರ ಕೊಟ್ಟಂತಹ ಹೆಬ್ಬಳ್ಳಿ ಗ್ರಾಮದ ಸರ್ವ ಜನತೆಗೆ ಮತ್ತು ನನ್ನ ಆಡಳಿತ ಮಂಡಳಿಯವರಿಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಹೆಬ್ಬಳ್ಳಿ ಗ್ರಾಮ ಪಂಚಾಯತಿ ಅತಿ ದೊಡ್ಡ ಗ್ರಾಮ ಪಂಚಾಯತಿ. ಇದು ಜನರಲ್ ಇರ್ತಕ್ಕಂಥ ಒಂದು ಹುದ್ದೆ. ಈ ಜನರಲ್ ಒಂದು ಹುದ್ದೆಗೆ ನಾನು ಸಮಾಜದಿಂದ SC ಬರ್ತೀನಿ. SC ಬರ್ತಕ್ಕಂಥ ಒಬ್ಬ ವ್ಯಕ್ತಿನ ಅತ್ಯಂತ ಬಹುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನನ್ನ ಜನತೆಗೆ ಮತ್ತೊಮ್ಮೆ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಅಧಿಕಾರ ತಗೊಂಡ ನಂತರ ನಾವು ಅಧಿಕಾರ ಎಷ್ಟು ದಿನ ಅನ್ನೋದನ್ನು ವಿಚಾರ ಮಾಡ್ದಂಗೆ ಇದ್ದಂಥ ಅವಧಿಯೊಳಗನ ಊರೊಳಗಿರ್ತಕ್ಕಂಥ ಪ್ರತಿಯೊಂದು ರಂಗದೊಳಗೆ ಕೂಡ ನಾವು ಅಭಿವೃದ್ಧಿಯನ್ನು ಮಾಡಿಕೊಡ್ಬೇಕಂತಕ್ಕಂಥ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಕೊಂಡು ನಾನು ಅಧಿಕಾರವನ್ನು ಸ್ವೀಕಾರ ಮಾಡೀನಿ. ನಾನು ಸತತ 3 ಬಾರಿ ಸದಸ್ಯನಾಗಿ ಕೂಡ ಆಯ್ಕೆಯಾಗಿದ್ದೀನಿ. ಅದರ ಅನುಭವದಿಂದ ಈ ಊರೊಳಗಿರ್ತಕ್ಕಂಥ ಎಲ್ಲ ಜನ ಕೂಡ ಆಯಿತು, ಇವರಿಂದ ಏನೋ ಒಂದು ಒಳ್ಳೆ ಕೆಲಸ ಆಗ್ಬೋದು ಅಂತ ಎಕ್ಸೆಪ್ಟೇಷನ್ ಮಾಡ್ಕೊಂಡು ನನಗೊಂದು ಅಧಿಕಾರವನ್ನು ಕೊಟ್ಟಂಥ ಜನತೆಗೆ ತಕ್ಕಂಥ ನಾನು ಪ್ರತಿಯೊಂದು ರಂಗದಲ್ಲೂ ಕೂಡ ಒಂದು ಊರಿನ ಅಭಿವೃದ್ಧಿ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು ಮತ್ತು ಸ್ಕೂಲಿಗೆ ಸಂಬಂಧಪಟ್ಟಂಥ ಶಿಕ್ಷಣ ವ್ಯವಸ್ಥೆ ಮತ್ತು ಆರೋಗ್ಯ ವ್ಯವಸ್ಥೆ ಕೂಡ ನಾನು ಹೆಚ್ಚಿನ ಒಂದು ಗಮನವನ್ನು ಕೊಟ್ಟಿದ್ದೀನಿ. ಅದಕ್ಕೆ ತಕ್ಕಂತೆ ನಮ್ಮ ಆಡಳಿತ ಮಂಡಳಿ ಕೂಡ ಒಂದು ಉತ್ತಮ ನಂಗೆ ಸಹಕಾರ ನೀಡಿಕೊಂಡು ಬಂದಿದ್ದಾರೆ. ಅದೇ ರೀತಿ ಸಂಬಂಧಪಟ್ಟಂಥ ಇಲಾಖಾವಾರ ಎಲ್ಲ ಅಧಿಕಾರಿಗಳು ಕೂಡ ನನಗೆ ಸ್ಪಂದನೆಯನ್ನು ನೀಡುತ್ತಾ ಬಂದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಹೆಬ್ಬಳ್ಳಿ ಒಳಗಿರ್ತಕ್ಕಂಥ ನಾನು ಅಧಿಕಾರ ತೊಗೊಂಡೊಳಗೆ ಸ್ಕೂಲೆಲ್ಲ ಸೂಟಿ ರಜೆಗಳು ಇದ್ದವು. ಇದ್ದಂಥ ಟೈಮ್ನಲ್ಲೂ ಪ್ರತಿ ಸ್ಕೂಲಿಗೆ ನಾವೆಲ್ಲ ವಿಸಿಟನ್ನು ಮಾಡಿಕೊಂಡು ಸ್ವಚ್ಛತೆ ಇರ್ಬೋದು, ಸ್ಕೂಲ್ ವ್ಯಾಪ್ತಿಗೆ ಬರ್ತಕ್ಕಂಥ ನೀರಿನ ಸಿಸ್ಟಮ್ಗಳಿಗೆ ಒಂದು ಉತ್ತಮ ರೀತಿಯಾದಂಥ ಪೇಂಟ್ ಇರ್ಬೋದು, ಆಮೇಲೆ ವಿದ್ಯುತ್ ದೀಪದ ಒಂದು ವ್ಯವಸ್ಥೆ ಇರ್ಬೋದು. ಹೆಬ್ಬಳ್ಳಿ ಒಳಗಿರ್ತಕ್ಕಂಥ ಸುಮಾರು 812 ವಿದ್ಯುತ್ ದೀಪಗಳಿಗೆ ಉತ್ತಮ ರೀತಿಯ ಪೇಂಟನ್ನು ಮಾಡಿ ಅವಕ್ಕೆ ನಂಬರನ್ನು ಕೂಡ ನಾವು ಅಳವಡಿಸ್ಕೊಂಡಿವಿ. ಯಾಕಂತಂದ್ರೆ ಮೊದಲೇಕ ಯಾವುದೋ ಒಂದು ಲೈಟ್ ಹೋಗಿತ್ತಂದ್ರೆ ಇಲ್ಲಿ ಕಂಟ್ಯಾಗ ಹೋಗೈತಿ, ಸಂಧ್ಯಾಗ ಹೋಗೈತೆ ಅಂತಕ್ಕಂಥ ವ್ಯವಸ್ಥೆ ಬರಬಾರ್ದು ಅಂತ ತಿಳ್ಕೊಂಡು ನಂಬರ್ ಹೇಳಿಬಿಟ್ರೆ ಸಾಕು, ನಮ್ಮ ಲೈಟ್ ಹಾಕ್ತಕ್ಕಂಥ ಮನುಷ್ಯ ಹೋಗಿ ಇಮಿಡಿಯೇಟ್ ಆ ಲೈಟನ್ನು ಕೂಡ ಹಾಕೊಂಡು ಬರುವಂಥ ವ್ಯವಸ್ಥೆ ನಾವು ಮಾಡಿಕೊಟ್ಟಿದ್ದೀವಿ. ಅದಕ್ಕೆ ಉತ್ತಮ ಜನರ ಸ್ಪಂದನೆ ಕೂಡ ಉತ್ತಮ ರೀತಿಯಾಗಿ ದೊರಕತೈತಿ. ಅದೇ ರೀತಿ ಒಂದು ಹೆಬ್ಬಳ್ಳಿ ಹೋಗಿರ್ತಕ್ಕಂಥ ನೀರಿನ ಮಿನಿ ಸಿಸ್ಟಮ್ಗಳಿಗೆ ಒಂದು 54 ಸಿಸ್ಟಮ್ಗಳಿಗೆ ನಾವು ಕರ್ನಾಟಕ ಧ್ವಜದ ಪೇಂಟನ್ನು ಲೇಪನ ಮಾಡಿ ಅದಕ್ಕೆ ನಾವು ಕವಿಗೋಷ್ಠಿಯನ್ನು ಕೂಡ ಬರ್ಸಿದ್ದೀವಿ. ಅದು ಕೂಡ ಜನರ ಉತ್ತಮ ಸ್ಪಂದನೆ, ಶಿಕ್ಷಣ ಇಲಾಖೆ ಕೂಡ ಉತ್ತಮ ಸ್ಪಂದನೆ ಸಿಕ್ಕೈತೆ ನನಗೆ. ತದನಂತರ ಏನು ಊರೊಳಗಿರ್ತಕ್ಕಂಥ ಸ್ವಚ್ಛತೆ ಇರ್ಬೋದು, ಆಮೇಲೆ ನೀರು ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಅವು ಪ್ರತಿ ತಿಂಗಳ ನೀರಿನ ಸ್ವಚ್ಛತೆ ಇರ್ಬೋದು, ಟ್ಯಾಂಕ್ ಕ್ಲೀನ್ ಮಾಡೋದಾಗಿರ್ಬೋದು. ಮತ್ತು ಹೈಸ್ಕೂಲು ಮತ್ತು ಮುರಾರ್ಜಿ ಹಾಸ್ಟೆಲ್ ಹೋಗ್ತಕ್ಕಂಥ ಒಂದು ರಸ್ತೆ ಇತ್ತು ನಮ್ದು. ಅಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಒಂದು ಮುರಾರ್ಜಿ ಹಾಸ್ಟೆಲ್ ಮತ್ತು ಕಾಲೇಜ್ ಐತಿ. ಅಲ್ಲಿ ಸುಮಾರು 1.5 ಕಿಲೋಮೀಟ್ರ್ ಒಂದು 15 ವರ್ಷದಿಂದ ಯಾವುದೇ ರೀತಿ ವಿದ್ಯುತ್ ದೀಪ ಕೂಡ ಇದ್ದಿದ್ದಿಲ್ಲ. ಅದನ್ನು ಕೂಡ ನಾವು ಏನೊಂದು ಕಂಬಕ್ಕೊಂದು ಬಣ್ಣವನ್ನು ಲೇಪನ ಮಾಡಿದ್ವಿ. ಅದಕ್ಕೆ ತಕ್ಕಂಥ ಎಸ್ಕಾಮ್ MD madam ಅವರು ಇಮಿಡಿಯೇಟ್ ಆಗಿಲ್ಲ ಇಲ್ಲಿ ವಿದ್ಯುತ್ತಿಗೆ ಒಂದು ಒಳ್ಳೆಯ ಒಂದು ಮಾನ್ಯತೆ ಕೊಟ್ಟಿದ್ದಾರೆ ವಿದ್ಯುತ್ ಕಂಬಕ್ಕೆ ಅಂತ ತಿಳ್ಕೊಂಡು ಅವರು SCPTS scheme ಸುಮಾರು ಒಂದು 30 ಕಂಬವನ್ನು ಬೀದಿ ಲೈನ್ಗೋಸ್ಕರ ಹೊಸ ಬಸ್ ಸ್ಟ್ಯಾಂಡಿಂದ ಮುರಾರ್ಜಿ ಹಾಸ್ಟೆಲ್ ಮಟ್ಟ ಬೀದಿ ಲೈನ್ ಕೂಡ ಅಳವಡಿಸಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಇಲಾಖೆವಾರ ಇಂಜಿನಿಯರ್ಗಳಿಗೆ ನಮ್ಮ ಹೆಬ್ಬಳ್ಳಿ ಗ್ರಾಮಸ್ಥರ ಪರವಾಗಿ ನಾನು ವೈಯಕ್ತಿಕವಾಗಿ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ದಾರಿ ಒಳಗೆ ಒಂದು ಸುಮಾರು ಒಂದು ಮೃತ್ಯುಕೂಪವಾದಂಥ 45 ವರ್ಷದ ಒಂದು ಬಾವಿ ಇತ್ತಲ್ಲಿ. ಆ ಬಾವಿಯನ್ನು ಕೂಡ ನಮ್ಮ ಆಡಳಿತ ಮಂಡಳಿಯ ಸಹಕಾರದಿಂದ 300 ಟಿಪ್ಪರ್ ಮಣ್ಣನ್ನು ಹಾಕಿ ನಾವು ಅದನ್ನು ಕೂಡ ಮುಚ್ಚಿ ಜನರಿಗೆ ಮುಕ್ತ ರಸ್ತೆಯನ್ನು ಕೂಡ ಮತ್ತು ಸ್ಕೂಲಿಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಉತ್ತಮ ರೀತಿಯೊಳಗೆ ಅದನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಅದೇ ರೀತಿ ನಮ್ಮ ಜನತಾ ಪ್ಲಾಟ್ನಲ್ಲಿ ಒಂದು ಸ್ವಾಮಿ ಬಾವಿ ಅಂತ ಒಂದು ಅತ್ಯಂತ ಡೇಂಜರ್ ಅಂತ ಒಂದು ಬಾವಿ ಇತ್ತು ರಸ್ತೆ ಇಕ್ಕಟ್ಟಾಗಿ, ಅದನ್ನು ಕೂಡ ನಾವು 50 ಟಿಪ್ಪರ್ ಮಣ್ಣುಗಳನ್ನು ಬಿಟ್ಟು ಅದನ್ನು ಕೂಡ ಮುಚ್ಚಿ ಜನರಿಗೆ ಒಂದು ಉತ್ತಮ ರಸ್ತೆ ನಿರ್ಮಾಣ ಮಾಡೋದ್ರಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸಿದ್ದೀವಿ. ಅದು ಸಂಬಂಧಪಟ್ಟಂಗೆ ಶಾಲೆ ಒಳಗೆ ಉತ್ತಮ ರೀತಿಯಾದಂಥ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಆಮೇಲೆ ಅವರಿಗೆ ಸ್ವಚ್ಛತೆ ಇರ್ಬೋದು, ಆಮೇಲೆ ಶಾಲೆಗೆ ಸಂಬಂಧಪಟ್ಟಂಥ ಗೆಸ್ಟ್ ಟೀಚರ್ಗಳ ಆಯ್ಕೆ ಒಳಗಿರ್ಬೋದು, ಇಂಗ್ಲೀಷ್ ಮಕ್ಕಳ ಆಯ್ಕೆ ಇರ್ಬೋದು, ಅದ್ರಲ್ಲೆಲ್ಲ ನಮ್ಮ ಆಡಳಿತ ಮಂಡಳಿ ಇನ್ವಾಲ್ವ್ಮೆಂಟ್ ಆಗಿ SDM sir ಸಹಕಾರ ತೊಗೊಂಡು ಉತ್ತಮ ರೀತಿಯಾದಂಥ ಒಂದು ಶಿಕ್ಷಣದ ಬಗ್ಗೆ ನಾವು ಹೆಚ್ಚಿಗೆ ಒಂದು ಒತ್ತನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಆರೋಗ್ಯ ಇಲಾಖೆ ಕೂಡ ನಾವು ಹಾಸ್ಪಿಟಲ್ ಕೂಡ ಪ್ರತಿ 2 ದಿವಸಕ್ಕೊಂದ್ಸಲ ವಿಸಿಟ್ ಮಾಡ್ಕೊತೀವಿ. ಅಲ್ಲಿ ಇದ್ದಂಥ ಡಾಕ್ಟರ್ ಆಯಿತು, ಪೇಷಂಟ್ಸ್ ವ್ಯವಸ್ಥೆ ಕೂಡ ನಾವೆಲ್ಲ ಈ ರೀತಿ ಒಂದು ಏನು ನಮಗೇನು ಜನ ಒಂದು ಏನು ಆಶೆ ಭಾವನೆ ಇಟ್ಕೊಂಡು ಆಯ್ತು ತೊಗೊಂಬಂದ್ರೆ ಅದಕ್ಕೆ ತಕ್ಕಂಥ ನಾವು ಕೆಲಸ ಕಾರ್ಯ ಕೂಡ ಅವ್ರಿಗೆ ಮನ ಮುಟ್ಟುವಂಥ ಕೆಲಸ ನಮ್ಮ ಆಡಳಿತ ಮಂಡಳಿಯ ಸಹಕಾರದಿಂದ, ಗ್ರಾಮಸ್ಥರ ಒಂದು ಸಹಕಾರದಿಂದ ಮಾಡ್ಕೊತ ಹೊಂಟಿದ್ದೀನಿ. ಮತ್ತು ಅದೇ ರೀತಿ ಮುಂದಿನ ದಿನಮಾನದೊಳಗೆ ಒಂದು ಆಮೇಲೆ ಸ್ಮಶಾನಗಟ್ಟಿ ಒಳಗೆ ಉತ್ತಮ, ಯಾಕಂದ್ರೆ ಗ್ರಾಮೀಣ ಪರಿಸರದೊಳಗೆ ಹೋದಾಗ ನಮ್ಮ ಅತ್ಯಂತ ದೊಡ್ಡ ಸ್ಮಶಾನಗಟ್ಟಿ ಹೆಬ್ಬಳ್ಳಿ ಗ್ರಾಮ ಪಂಚಾಯತಿ, ಹೆಬ್ಬಳ್ಳಿ ವ್ಯಾಪ್ತಿಯಲ್ಪಟ್ಟಂಥ ಒಂದು ಸ್ಮಶಾನಗಟ್ಟಿ. ಅಲ್ಲಿ ಕೂಡ ಉತ್ತಮ ಸ್ವಚ್ಛತೆ ಇರ್ಬೋದು, ಅಲ್ಲಿ ಬಂದಂಥ ಜನರಿಗೆ ನೀರಿನ ವ್ಯವಸ್ಥೆ ಇರ್ಬೋದು, ಆಮೇಲೆ ಅದಕ್ಕೆ ಹೋಗ್ತಕ್ಕಂಥ ಲೈಟಿನ ವ್ಯವಸ್ಥೆ ಇರ್ಬೋದು. ಅಲ್ಲಿ ಮತ್ತು ಸ್ಮಶಾನದಲ್ಲಿ ಹೆಣ ದಫನ ಮಾಡಲಿಕ್ಕೆ ಒಂದು ಉತ್ತಮ ಎಂಗಲ್ ಚಟ್ಟು ಕೂಡ ನಾವು 3 ಮಾಡಿಕೊಟ್ಟಿದ್ದೀವಿ. ಯಾಕಂದ್ರೆ ದೊಡ್ಡ ಸ್ಮಶಾನಗಟ್ಟಿ ನಮ್ದು. ಅಲ್ಲಿ ಕೂಡ ಅಂದ್ರೆ ಒಂದು ಮನುಷ್ಯ ಹುಟ್ಟಿನ ಹಿಡ್ಕೊಂಡು ಎಂಡ್ ಹೋಗೋ ಮಟ್ಟ ಏನಂತ ಸೌಕರ್ಯಗಳ ಬಗ್ಗೆ ವಿಚಾರ ಮಾಡ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿಯ ಆಡಳಿತ ಮಂಡಳಿಯ ಒಂದು ಜವಾಬ್ದಾರಿ ಆಗಿರೋದ್ರಿಂದ ಆ ಒಂದು ಜವಾಬ್ದಾರಿಯನ್ನು ಕೂಡ ನಾವು ಸಂಪೂರ್ಣವಾಗಿ ನಿಭಾಯಿಸ್ಕೊಂತ ಬಂದಿದ್ದೀವಿ. ಮುಂದಿನ ಒಳಗೆ ಇನ್ನೂ ನಮಗೂ 4-5 ತಿಂಗಳು ಅವಧಿ ಇರುತ್ತೆ. ಅವಧಿ ಒಳಗೆ ಏನು ಜನ ಆಸೆ ಪಟ್ಟರೆ ಅದಕ್ಕೆ ತಕ್ಕಂಥ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ನಾವೆಲ್ಲರ ಒಂದು ಸಹಕಾರದಿಂದ ಒಂದು ಒಳ್ಳೆಯ ಅಧಿಕಾರ ಮಾಡ್ಕೊಂಡು ಹೋಗ್ಬೇಕಂತ ನಮ್ಮ ಇಚ್ಛಾ ಭಾವನೆ ಇದೆ. ಅದಕ್ಕೆ ತಕ್ಕಂಥ ಎಲ್ಲ ಒಂದು ಸ್ಪಂದನೆ ಕೂಡ ಉತ್ತಮವಾಗೈತಿ. ಇನ್ನು ಹಲವಾರು ರಾಜಕೀಯವಾಗಿ ನಾವು ಒಂದು 3 ಅವಧಿ ಆಯ್ತು ಆರಿಸಿ ಬರಾಕತ್ತೆ, ಮತ್ತು ಒಂದು ಅವಧಿ ಒಳಗೆ ನಾನು ಅಧ್ಯಕ್ಷ ಮಾಡ್ಯಾರ. ಮತ್ತು ಹಿಂಗಾಗಿ ಒಂದು ಸ್ವಲ್ಪ ಊಹಾಪೋಹಗಳು ಕೆಲವೊಂದು ಬರ್ತಿರ್ತಾವೆ, ಹೊಕ್ಕಿರ್ತಾವೆ. ಕೆಲವೊಂದು ನಮಗೇನೋ ಬೇಡಾದ ಒಂದು ಸುದ್ದಿ ಕೂಡ ಇತ್ತಿತ್ತ ಒಂದು ಮೀಡಿಯಾದೊಳಗೆ ಹರಿದು ಬಂದಿತ್ತು. ಅದು ನಮ್ಮ ಕುಟುಂಬದವ್ರದ್ದೈತಿ, ನನ್ನ ವೈಯಕ್ತಿಕ ಏನದ್ರೊಳಗೆ ಏನಿಲ್ಲ. ಹಿಂಗಾಗಿ ಅದಕ್ಕೆ ನನಗೆ ಅಟ್ಯಾಚ್ಮೆಂಟ್ ಮಾಡಿದ್ರು. ಅದನ್ನು ಕೂಡ ನಾವು ಆ ಶಾಲೆ SDMC ಅವ್ರ ಜೊತೆ ಮಾತಾಡ್ಕೊಂಡು ಎಲ್ಲ ಒಂದು ಹಿರಿಯರ ಜೊತೆ ಮಾತಾಡ್ಕೊಂಡು ಅದು ಉತ್ತಮ ರೀತಿಯೊಳಗೆ ಅದು ವ್ಯವಸ್ಥೆ ಕೂಡ ನಾವು ಮಾಡಿಕೊಟ್ಟಿದ್ವಿ. ಅದರಿಂದ ಕೂಡ ನಾವು ದೂರ ಆಗಿವಿ. ಇದು ಸತ್ಯಕ್ಕೆ ದೂರ ಮಾತೈತಿ. ಅದು ರಾಜಕೀಯವಾಗಿ ತುಳಿತಕ್ಕಂಥ ವ್ಯವಸ್ಥೆ ಎಲ್ಲರಿಗೂ ಅಂಗದೊಳಗೆ ಇದ್ದೇ ಇರ್ತೈತಿ. ಈಗ ಆ ರೀತಿ ಒಂದು ಊಹಾಪೋಹ ಇತ್ತು, ಅದಕ್ಕೂ ನಮ್ದೇನು ಬೇಜಾರಿಲ್ಲ.
ಯಾಕಂದ್ರೆ ಒಬ್ಬ ವ್ಯಕ್ತಿ ಬೆಳಿಬೇಕಂತಂದ್ರೆ ಶತ್ರುಗಳು ಕೂಡ ಅಷ್ಟೇ ಒಂದು ಅವಶ್ಯಕತೆ ಇರ್ತೈತಿ. ಆ ಶತ್ರುಗಳನ್ನು ಹೆಂಗೆ ನಾವು ರಾಜಕೀಯವಾಗಿ ಹೆಂಗೆ ದೂಡ್ಬೇಕು ಅನ್ನೋದು ನಮ್ಗೆ ಕೂಡ ಆ ಒಂದು ಕಲೆಯನ್ನು ಕೂಡ ನಮ್ಗೆ ಜನ ನಾವು ಇದ್ರೊಳಗೆ ರಾಜಕೀಯ ರಂಗದೊಳಗೆ ಕಲ್ಕೊಂಡಿದ್ದೈತಿ. ಅದ್ರ ಪ್ರಕಾರ ನಾವೇನೈತೆ ಆ ಸಮಸ್ಯೆ ಬಗೆಹರಿಸಿ ಶಾಲೆಗೆ ಮುಕ್ತವಾಗಿ ಮಕ್ಕಳಿಗೆ ಅನುಕೂಲ ಆಗುವಂಥ ರೀತಿಯೊಳಗೆ ನಾವು ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿವಿ. ಅದಕ್ಕೆ SDMs ಕೂಡ ನಮ್ಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ, ಅಡ್ಡಿ ಇಲ್ಲ ಅಂತಕ್ಕಂಥ ಒಂದು ವ್ಯವಸ್ಥೆ ಒಳಗೆ.
ಗ್ರಂಥಾಲಯವನ್ನು ಡಿಜಿಟಲೀಕರಣ ಮಾಡಿದೆ.
ಅದೇ ರೀತಿ ಇನ್ನು ಹೆಬ್ಬಳ್ಳಿ ಒಳಗೆ ಗ್ರಂಥಾಲಯ ಅಂದ್ರೆ ಈಗ ಅರಿವು ಕೇಂದ್ರ, ಅದು ಕೂಡ ನಮ್ಮ ಇಲ್ಲೇ ನಮ್ಮ ಅಂಬೇಡ್ಕರ್ ಭವನ ಕೂಡ, ಅಂಬೇಡ್ಕರ್ ಭವನದೊಳಗೆ ನಾ ಅಧಿಕಾರ ತೊಗೊಂಡು ಸಹ ಅಲ್ಲಿಗೆ ಶಿಫ್ಟ್ ಮಾಡಿದ್ವಿ ಅದನ್ನು. ಅಲ್ಲಿ ಕೂಡ ಒಂದು ಉತ್ತಮ ರೀತಿ ಒಳಗೆ ಒಂದು ಉತ್ತಮ ಅಂದ್ರೆ ಉದ್ಯಾನವನ ಲೈಬ್ರರಿ ಅಂತೇಳಿ ಗಾರ್ಡನ್ ಕೂಡ ಅಲ್ಲಿ ಅದ್ರ ಪಕ್ಕಕ್ಕೆ ಮಾಡಿಕೊಡ್ತೀವಿ ಜನರಿಗೆ. ಹೊರ ಪೇಪರ್ ಓದೋರೆಲ್ಲ ಹೊರಗೆ ಕೊಂಡಿರ್ಬೇಕು, ಬುಕ್ ಓದೋರೆಲ್ಲ ಒಳಗೆ ಕೊಂಡಿರ್ಬೇಕು, ಆ ರೀತಿ ಒಂದು ವ್ಯವಸ್ಥೆ ಕೂಡ ನಾವು ಮಾಡಿಕೊಟ್ಟಿದ್ದೀವಿ. ಅಲ್ಲಿ ಬರ್ತಕ್ಕಂಥ ಜನರಿಗೆ ಕುಡಿ ನೀರಿನ ವ್ಯವಸ್ಥೆ ಆಯಿತು, light, fan, computer, wifi connection ಇವೆಲ್ಲ ಕೂಡ ಸೌಕರ್ಯ ಕೂಡ ನಾವು ಮಾಡಿಕೊಂಡು ಜನರು ಕೂಡ ಉತ್ತಮ ಸ್ಪಂದನೆ ಐತಿ. ಹಿರಿಯ ಅಧಿಕಾರಿ ಕೂಡ ಅಲ್ಲಿ ಭೇಟಿ ಕೊಡ್ತಾರೆ, ಮಕ್ಕಳು ಕೂಡ ಬರ್ತಾರೆ, ರಜೆ ಒಳಗೂ ಕೂಡ ಅಲ್ಲಿ ಬರ್ತಾರೆ. ಊರಿಗೆ ಬಂದಂತ ಯಾರೋ ವಿಸಿಟ್ ಮನೆಯೊಳಗೆ ಏನೋ ಒಂದು ಫಂಕ್ಷನ್ ಐತಿ, ಯಾರು ಬಂದು ಕೂಡ ಒಂದು 10 ಮಂದಿ ಬಂದು ಅಲ್ಲಿ ಪೇಪರ್ ಓದೋ, ಬುಕ್ ಓದತಕ್ಕಂಥ ವ್ಯವಸ್ಥೆ ಕೂಡ ಐತೆ. ಅದಕ್ಕೂ ಉತ್ತಮ ಸ್ಪಂದನೆ ಐತಿ. ಅದಕ್ಕೆ ತಕ್ಕಂಥ ಹೆಬ್ಬಳ್ಳಿ ಇರ್ತಕ್ಕಂಥ ಒಂದು ಯುವಕರಿಗೆ ಅನುಕೂಲ ಆಗಲಿ ಅಂತೇಳಿ ಅಂಬೇಡ್ಕರ್ ಭವನ ಮೇಲೆ ಸುಮಾರು 12 ಲಕ್ಷ ರೂಪಾಯಿ ಜಿಮ್ ಕಟ್ಟಡ ಕೂಡ ನಾವು ರೆಡಿ ಮಾಡಿದ್ವಿ. ಇದು ಉದ್ಘಾಟನೆಗೆ ಅದು ರೆಡಿ ಆಗೈತಿ. ಇದು ಒಂದು ಕೂಡ ನಮ್ಮ ಅಭಿವೃದ್ಧಿ ಒಳಗೆ ಒಂದು ಉತ್ತಮ ಹೆಜ್ಜೆ ಅಂತಲೂ ಹೇಳ್ಬೋದು. ಅದೇ ರೀತಿ ನಮ್ಮ ಪಂಚಾಯತಿ ಕಟ್ಟಡ ಮೇಲೆ ಉತ್ತಮ ಒಂದು ಸಭಾಭವನ ಅಂದ್ರೆ ನಮ್ಮೆಲ್ಲ ಸದಸ್ಯರಿಗೆ ಒಂದು ಸಭೆ ಮಾಡಲಿಕ್ಕೆ, ಅಧಿಕಾರಿಗಳು ಬಂದಾಗ ಒಂದು ಸಭೆ ಮಾಡಲಿಕ್ಕೆ, ಶಾಂತಿ ಸಭೆ ಮಾಡಲಿಕ್ಕೆ ಉತ್ತಮ ಒಂದು ಸಭಾಭವನ ಕೂಡ ರೆಡಿ ಆಗೈತಿ. 2 ಉದ್ಘಾಟನೆ ನಮ್ಗೆ ಆಲ್ರೆಡಿ ರೆಡಿ ಅದಾವೆ. ಮೊನ್ನೆ ಹೋದ ಒಂದು 8-10 ದಿವಸದೊಳಗೆ ಸನ್ಮಾನ್ಯ ಕೇಂದ್ರ ಸಚಿವರು ಕೂಡ ಹೆಬ್ಬಳ್ಳಿಗೆ ಆಗಮಿಸಿ 2 ಭೋಜನಾಲಯಗಳು ಮತ್ತು ಒಂದು ಗಣತ್ಯಾಜ್ಯವರು ಕೂಡ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾವು ಕೈ ಜೋಡಿಸಿದ್ವಿ. ನಮ್ಮ ಒಂದು ಸಹಕಾರ ತೊಗೊಂಡು ಅವರು ಕೂಡ ಸನ್ಮಾನ್ಯ ಸಚಿವರು ಕೂಡ ಉದ್ಘಾಟನೆ ಮಾಡಿಕೊಟ್ಟು ಮಕ್ಕಳಿಗೆ ಅದನ್ನು ಲೋಕಾರ್ಪಣೆ ಕೂಡ ನಾವು ಮಾಡಿಕೊಟ್ಟಿದ್ವಿ. ನಮ್ಮ ತ್ಯಾಜ್ಯ ವಿಲೇವಾರಿಗೆ ನಮ್ಮ ಗ್ರಾಮಸ್ಥರಿಗೆ ಕೂಡ ಅನುಕೂಲ ಆಗುವಂಥ ರೀತಿಯೊಳಗೆ ನಾವು ಒಂದು ಹೆಜ್ಜೆಯನ್ನು ಪ್ರತಿ ರಂಗದಲ್ಲೂ ಕೂಡ ನಾವು ಕೆಲಸ ಮಾಡಕತ್ತ ನನ್ನ ಮನಸ್ಸು ತೃಪ್ತಿಯಾಗಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಜನ ಕೂಡ ಒಳ್ಳೆ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಸರ್, ಸ್ವಲ್ಪ ಓವರ್ ಟ್ಯಾಂಕಿನ ಸ್ವಲ್ಪ ಕೊರತೆಗಳೈತಿ, ಅದು ಸುಮಾರು ದಿವಸಗಳಿಂದ ಸ್ವಲ್ಪ ಐತಿ. ಅದಕ್ಕೂ ಕೂಡ ನಾವು ಸಂಬಂಧಪಟ್ಟಂಗೆ 3.5 ಲಕ್ಷ ಲೀಟರಿಂದ ಒಂದು ಸಂಪ್ ಕೂಡ ರೆಡಿ ಆಗಿದೆ. ಅದು ಉದ್ಘಾಟನೆ ಆಯ್ತಂದ್ರೆ ನಾವು ಏನು ಕೆಲವೊಂದು ಒಂದು ವಾರ್ಡ್ 2-3 ವಾರ್ಡಿಗೆ ಸ್ವಲ್ಪ ಸಮಸ್ಯೆ ನಿಜವಾಗ್ಲೂ ಇದೆ. ಯಾಕಂದ್ರೆ ಒಂದು 10-12 ದಿವಸಕ್ಕೆ ನೀರು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಐತಿ. ಉಳ್ಕಿದೊಳಗೆ ಸ್ವಲ್ಪ ಕಡಿಮೆ ದಿನದೊಳಗೆ ಐತಿ. ಅದನ್ನು ಕೂಡ ನಾವು ಆ ಜನರ ಸಮಸ್ಯೆನ ಅರಿತು ಒಂದು 3.5 ಲಕ್ಷ ಲೀಟರ್ ಸಂಪನ್ನು ರೆಡಿ ಮಾಡೀವಿ. ಅದಕ್ಕೆ ವಿದ್ಯುತ್ಕರಣ ಆಯ್ತಂದ್ರೆ ಇಮಿಡಿಯೇಟ್ ಅದನ್ನ ಉದ್ಘಾಟನೆ ಮಾಡ್ಕೊಂಡು ಆ ಸಮಸ್ಯೆ ಕೂಡ ನಾವು ಬಗೆಹರಿಸೋಂಥ ನಿಟ್ಟಿನೊಳಗೆ ನಮ್ಮ ಸ್ಥಳೀಯ ಶಾಸಕರು ಕೂಡ ಅದಕ್ಕೆ ಪ್ರಯತ್ನವನ್ನು ಮಾಡಿ ಸಂಪ ಹಾಕಿ ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕಂತೆ ನಾವು ಕೂಡ ಮಣ್ಣು ಹಾಕಿ ರೆಡಿ ಮಾಡ್ಕೊಂಡಿವಿ. ಅದಕ್ಕೆ ವಾರ್ಡಿನ ಸದಸ್ಯರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿ ಏನು ಉತ್ತಮ ಒಂದು ಅತಿಯಾದ ಅತಿವೃಷ್ಟಿಯಿಂದ ಅಂದ್ರೆ ಮಳೆ ಏನು ಜಾಸ್ತಿ ಆಯ್ತಲ್ರಿ, ಅದ್ರ ಪ್ರಕಾರ ಊರೊಳಗೆ ನೋಡೋಕ್ಕಾಗಲಿ ಕೆಲವೊಂದಿಷ್ಟು ಮನೆಗಳು ಹಾನಿಯಾಗಿದ್ವು. ಅದ್ರ ಪಕ್ಕಂತ ಕಂದಾಯ ಇಲಾಖೆಯವರು, ನಮ್ಮ ಗ್ರಾಮ ಪಂಚಾಯತಿಯವರು, ಇಂಜಿನಿಯರ್ಸ್ ಇಲಾಖೆಯವರು ಕೂಡ ಆ ಮನೆಯನ್ನು ಒಂದು ಸರ್ವೆಯನ್ನು ಮಾಡ್ಕೊಂಡು ಅದಕ್ಕೆ ಕೂಡ ನಾನು ಹೋಗೇನಿ. ನಮ್ಮ ಜನರಿಗೆ ಹೆಚ್ಚಿನ ಒಂದು ಸಹಕಾರ ಸಿಗಲಿ ಅಂತ ತಿಳ್ಕೊಂಡು ನಾವು ಕೂಡ ಸರ್ಕಾರ ಒತ್ತಾಯ ಪಡ್ತೀವಿ ಈ ವಿಷಯದೊಳಗೆ. ಅದೇ ರೀತಿ ಬೆಳೆ ಹಾನಿ ಆಗಿದ್ರೊಳಗೆ ನಾವು ನಿನ್ನೆ ಕೂಡ AD ಅವರು ಆಮೇಲೆ JD ಅವರು ಕೂಡ ಬಂದಿದ್ರು. ಅವ್ರ ಜೊತೆ ನಾವು ಕೂಡ ವೀಕ್ಷಣೆ ಮಾಡಕ್ಕೆ ಹೋಗಿದ್ವಿ. ಅದರಿಂದನೂ ಕೂಡ ನಮ್ಮ ಜನರಿಗೆ ಸಂಬಂಧಪಟ್ಟಂಥ ಇಲಾಖೆ ನಾನು ಗ್ರಾಮ ಪಂಚಾಯತಿಯಿಂದ ಏನು ಬೇಕು ಆಡಳಿತ ಮಂಡಳಿ ಪರವಾನಗಿ ಕೂಡ ನಾವು ಅವ್ರಿಗೆ ಮನವಿ ಪತ್ರವನ್ನು ಕೂಡ ನಾವು ಸಲ್ಲಿಸಿದ್ದೀವಿ. ಇಲ್ಲ, ನಾವು ಪ್ರತಿ ಹೆಕ್ಟರ್ಗೆ ನೀವು ಇಂತಿಷ್ಟು ಕೊಡ್ಬೇಕಂತ. ಆ ಹೋರಾಟದೊಳಗೂ ಕೂಡ ನಾವು ಗ್ರಾಮ ಪಂಚಾಯತಿ ಒಳಗೆ ಯಾವುದೇ ರೀತಿ ರೈತರ ಪರವಾಗಿ ಆಯ್ತು, ಊರಿನ ಜನರ ಪರವಾಗಿ ಆಯ್ತು, ನಾವು ಯಾವತ್ತೂ ನಿರಂತರ ಹೋರಾಟದೊಳಗೆ ಇರ್ತೇವೆ. ಇದರಿಂದ ಸರ್ಕಾರದಿಂದ ಹೆಚ್ಚಿನ ಒಂದು ಸವಲತ್ತು ನಮ್ಮ ಜನರಿಗೆ ಸಿಗಲಿ ಅನ್ನೋದು ನಮ್ಮದೊಂದು ಆಸೆ.
ನಮ್ಮ ಹೆಬ್ಬಳ್ಳಿಯ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ ಶತಮಾನ ಕಂಡ ಶಾಲೆ ಇದು. 1865ರಲ್ಲಿ ಸ್ಥಾಪನೆಯಾದ ಶಾಲೆ ಇದು. 150-60 ವರ್ಷದ ಶಾಲೆ ಆಗಿದೆ. ಇಲ್ಲಿ ಇನ್ನೂವರೆಗೂ ಇಲ್ಲಿ ಕುಡಿಯುವ ನೀರಿನ ಸೌಕರ್ಯ ಇದ್ದಿದ್ದಿಲ್ಲ ಮಕ್ಕಳಿಗೆ. ಯಾವಾಗ ನಮ್ಗೆ ಹೊಸ ಅಧ್ಯಕ್ಷರು, ಒಂದು ಹುಮ್ಮಸ್ಸವಾದಂಥ ಅಧ್ಯಕ್ಷರು ಬಂದಕ್ಕೆ ಅಧ್ಯಕ್ಷರಲ್ಲಿ ನಾವು ಬಂದು ಮನವಿ ಮಾಡ್ಕೊಂಡು, ಅಧ್ಯಕ್ಷರ ನಮ್ಮ ಹಿಂಗ ನಮ್ಮ ಶಾಲೆ ಒಳಗೆ ಕುಡಿ ನೀರಿನ ಅಭಾವ ಭಾಳ ಕಡಿಮೆ ಐತಿ, ನೀರಿಲ್ಲ ಅಂದಿದ್ದಕ್ಕೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾವು ಕರ್ಕೊಂಡು ಬಂದು ಕೇಳಿದಾಗ ಅವ್ರು ಏನಂದ್ರು, ಆಯ್ತು ನಡೀರಿ ಮಾಡಿಕೊಡ್ತಾನೆ ಅಂತ. ಅದಕ್ಕೆ ಆದಂಥ ಒಂದು ಅನುದಾನ ಇಟ್ಟು ನಮ್ಗೆ ಮಕ್ಕಳಿಗೆ 24 ತಾಸು ನೀರು ಕುಡಿಯುವಂಥ ವ್ಯವಸ್ಥೆ, ಸಿಹಿ ನೀರನ್ನು ನಮ್ಗೆ ಒದಗಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈಗ ಮತ್ತೆ ನಮ್ಮ ಗ್ರೌಂಡಲ್ಲಿ ಮಣ್ಣಿತ್ತು, ಆ ಮಣ್ಣನ್ನು ಕೂಡ ಹೇರ್ಲಿಕ್ಕೆ ಮತ್ತು ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ರು. ಅದೇ ರೀತಿಯಾಗಿ ನಮ್ಮ ಶಾಲೆಗೆ ಬಹಳ ಒತ್ತು ಕೊಡಾಕತ್ತಾರ. ಇಂಥ ಅಧ್ಯಕ್ಷರನ್ನ ಪಡಿಬೇಕಂದ್ರೆ ನಮ್ದು ಒಂದು ಭಾಗ್ಯ. ಈ ಅಧ್ಯಕ್ಷರ ಬಗ್ಗೆ ನಾನು ಒಂದು ತುಂಬ ಧನ್ಯವಾದ ಹೇಳ್ತೇನೆ ಅಧ್ಯಕ್ಷರಿಗೆ, ಮತ್ತು ನಮ್ಮ ಕಮಿಟಿಯ ಪರವಾಗಿ ಹೇಳ್ತೇನೆ, ನಮ್ಮ ಮಕ್ಕಳ ಪರವಾಗಿಯೂ ಹೇಳ್ತೀವಿ. ಯಾಕಂದ್ರೆ ಇಂಥ ಕೆಲಸ ಒಮ್ಮೆ ಯಾರು ಮಾಡಿದ್ದಿಲ್ಲ ಅಧ್ಯಕ್ಷರಾಗಿದ್ದರು ಕೂಡ. ನಮ್ಮ ಶಾಲೆಯ ಗ್ರೌಂಡ್ ಆಯ್ತು, ಎಲ್ಲ ಗ್ರೌಂಡ್ನಲ್ಲಿ ಹಿಂದೆ ಒಂದು ನಮ್ಗೆ ಹಿಂದಿನ 20-30 ವರ್ಷಗಳ ಕಾಲ ಹಿಂದೆ ಇದ್ದಂಥ ಪೈಪ್, ಚರಂಡಿ ಪೈಪ್ ಇತ್ತಂತ ಒಂದು ಹಬ್ಬಿಸಿದ್ರು. ಅದು ನಮ್ಗೆ ಗೊತ್ತಿದ್ದಿದ್ದಿಲ್ಲ. ನಾವು ಗ್ರೌಂಡ್ ಅನ್ನು ರಿಪೇರಿ ಮಾಡೋ ಹೊತ್ತಿನಾಗ ಅದು ಚರಂಡಿ ಪೈಪ್ ಹೊಡೆದಿತ್ತು. ಅದನ್ನು ನೀರು ಚರಂಡಿ ಪೈಪ್ ಹೊಡೆದನ್ನು ಸರಿಯಾಗಿ ತೆಗಿಸಿ ಅದನ್ನು ಮತ್ತೆ ಕ್ಲೀನ್ ಮಾಡಿ ಅದಕ್ಕೆ ಕ್ಯಾಪ್ ಹೊಡೆಸಿ ಅದನ್ನು ಸರಳ ಮಾಡಿ ಅದಕ್ಕೇನು ಮಾಡಿದಂಥ ಅನುಗ್ರಹ ಎಲ್ಲ ಸರಿ ಮಾಡಿ ಕ್ಯಾಪ್ ಹಾಕಿ ಮತ್ತೆ ಸರಿಯಾದ ಒಂದು ಮೈದಾನವನ್ನು ಮಾಡಿಕೊಂಡಂಥ ಅಧ್ಯಕ್ಷರಿಗೆ ನಮ್ಮ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಡೈಲಿ ಪ್ರಾರ್ಥನಾ ಸಮಯದಲ್ಲಿ ಸಂವಿಧಾನ ಪೀಠಿಕೆಯನ್ನು ಬೋಧನೆ ಮಾಡಲಾಗುತ್ತದೆ. ನೀರಿನ ಮಿನಿ ಸಿಸ್ಟಮ್ಗೆ ಫೋಟೋ ಹಂಚಿ ಎಲ್ಲ ಕೊಟ್ಟಿದ್ದಾರೆ. ಅದರಂತೆ ಸ್ವಚ್ಛತೆ ಕಾರ್ಯಕ್ರಮ ಇದೆ. ಅತಿಥಿ ಶಿಕ್ಷಕರ ಹೆಚ್ಚು 4, ಮೊದಲೇಕ್ ನಮ್ಮ ಶಾಲೆ 2 ಇದ್ದು ಇವಾಗ 4 ಮಾಡಿದ್ದಾರೆ. ಅದಕ್ಕೂ ಕೂಡ ಅವ್ರಿಗೆ ಧನ್ಯವಾದ ಹೇಳ್ತೇನೆ. ಅತಿಥಿ ಶಿಕ್ಷಕರಿಗೆ ID card ಕೊಟ್ಟಿದ್ದಾರೆ. ಅದರಂತೆ ಜಂಟಿ ಸಭೆ ನಮ್ಮ ಯಾವಾಗಲೂ ಯಾವ SDMC, ನಾವು ಟೋಟಲ್ 74 ಮಂದಿ SDMC ಎಲ್ಲ ಶಾಲೆ ಒಳಗೂ 74 ಮಂದಿ SDMC ಸದಸ್ಯರು ಇದ್ದಾವೆ. ಇನ್ನೂವರೆಗೆ ಯಾವ ಅಧ್ಯಕ್ಷರು ಕೂಡ ಜಂಟಿ ಸಭೆ ಮಾಡಿದ್ದಿಲ್ಲ. ಅದನ್ನು ಫಸ್ಟ್ ಜಾರಿಗೆ ತಂದಂತ ವಿಠಲ್ ಸಿದ್ದಪ್ಪ ಬೋವಿ ಅವರಿಗೆ ಗ್ರಾಮ ಪಂಚಾಯತ್ ಧನ್ಯವಾದ ಹೇಳ್ತೀವಿ. ಯಾಕಂದ್ರೆ ಇಂಥ ಜಂಟಿ ಸಭೆ ಕರೆದ್ರೆ ಎಲ್ಲಾ ಶಾಲೆ ಸದಸ್ಯರಿಗೂ ಅನುಕೂಲವಾಗ್ತೈತಿ, ಶಾಲೆ ಸಮಸ್ಯೆಗಳು ಅವರಿಗೆ ಗೊತ್ತಾಗ್ತೈತಿ. ಆ ಕಾರಣದಿಂದ ಅವ್ರಿಗೆ ನಾವೆಲ್ಲ ಹೇಳಿದ್ವಿ ಈಗ ಜಂಟಿ ಸಭೆ ಕರೆದಾಗ. ಅದೇ ರೀತಿಯಾಗಿ ಅವರು ನಮ್ಮ ಶಾಲೆಯ ಬಗ್ಗೆ, ಎಲ್ಲಾ ಶಾಲೆಯ ಬಗ್ಗೆ ಕಾಳಜಿ ವಹಿಸಿ ನಾವು ಫೋನ್ ಮಾಡಿದ ಮುಖಾಂತರನೇ ಬಂದು ಜಲ್ದಿ ಕೆಲಸ ಮಾಡಿಕೊಡ್ತಾರೆ. ಅವ್ರಿಗೆ ನಾವು ಧನ್ಯವಾದ ತಿಳಿಸ್ತೇನೆ. ಮತ್ತೆ ಇಂಗ್ಲೀಷ್ ಮಕ್ಕಳ ಆಯ್ಕೆ ಆಯ್ತು. ನಾವು ಯಾವಾಗ ಫಸ್ಟ್ ನಮ್ಗೆ KGS Hebballi ಶಾಲೆಗಿತ್ತು, ಇವಾಗ ಫಸ್ಟ್ ಕನ್ನಡ ಮಕ್ಕಳ ಶಾಲೆ ಮಾಡ್ತಿ. ಇದು 1ನೇ ವರ್ಷ, 1ನೇ ತಕ್ಕ ನಾವು 30 ಮಂದಿ ಹುಡುಗರನ್ನ ಆಯ್ಕೆ ನಮ್ಮ ಅಧ್ಯಕ್ಷತೆ ಒಳಗೆ ಅಧ್ಯಕ್ಷ ಕರ್ಕೊಂಡೋಗಿ ಆಯ್ಕೆ ಮಾಡ್ಕೊಂಡ್ವಿ. ಅದೊಂದು ಸುಗಮವಾಗಿ ಕಾರ್ಯ ನಡೀತು. ಆಮೇಲೆ ಶಾಲಾ ಪ್ರಾರಂಭೋತ್ಸವ ಅವರು ಬಂದು ಅಧ್ಯಕ್ಷರು ಕರ್ಕೊಂಡು ಹೋಗಿ ಶಾಲಾ ಪ್ರಾರಂಭೋತ್ಸವ ಮಾಡಿದ್ವಿ. ಆಮೇಲೆ ಕ್ರೀಡೆ, ಮೊನ್ನೆ ಕ್ರೀಡೆ ಇದ್ದು ಕ್ರೀಡಾಕೂಟಕ್ಕೂ ಅವರು ಭಾಗವಹಿಸಿದ್ರು. ಆಮೇಲೆ ಭೋಜನಾಲಯ ಉದ್ಘಾಟನೆ ಮಾಡಿದ್ರು ಮಾನ್ಯ ಪ್ರಹ್ಲಾದ್ ಜೋಶಿ ಅವ್ರು ಕರ್ಕೊಂಡು ಅವ್ರಿಗೆ ಅಪ್ಪಣೆ ಮೇಲೆ ಕರ್ಕೊಂಡು ಬಂದು ಎಲ್ಲ ನಮ್ಮ ಅಧ್ಯಕ್ಷರು ನಮ್ಮ SDMC committee ಪರವಾಗಿ ಕರೆದು ಮತ್ತು ನಮಗೆ ನಾವು ಹೇಳಿದ ಕೆಲಸ ಹಾಗೆ ನಮ್ಮ ಪ್ರೋಟೋಕಾಲ್ ಪ್ರಕಾರ ಮಾಡಿದ್ರು. ಮತ್ತು ಪ್ರೋಟೋಕಾಲ್ ಹಿಂಗೆ ಸಿಸ್ಟಮ್ ಅಂತ ಹೇಳಿದಾಗ ಅದೇ ರೀತಿಯಾಗಿ ತಂದು ರಾತ್ರಾತ್ರಿನ ತನ್ನ ಪ್ರೋಟೋಕಾಲ್ ಪ್ರಕಾರ ಕಲ್ಲು ತಂದು ಹಾಕಿ ಉದ್ಘಾಟನೆ ಮಾಡಿದ್ರು. ಅವ್ರಿಗೆ ನಾವು ನಮ್ಮ SDMC committee ಪರವಾಗಿಯೂ ಧನ್ಯವಾದ ಹೇಳ್ತೀನಿ. ಮತ್ತು 15ರ ನಿಮಿತ್ತ 15 ದಿನಕ್ಕೊಮ್ಮೆ ಡೈಲಿ ಸ್ವಚ್ಛತಾ ಮಾಡಕ್ ಬರ್ತಾರೆ. ಆಮೇಲೆ ಒಂದು ಲೈಟ್ ಸರ ಕೊಟ್ಟಿದ್ದಾರೆ ಮೊನ್ನೆ ನಮಗೆ ಸ್ವಾತಂತ್ರ್ಯ ದಿನ ಆಗಸ್ಟ್ 15ಕ್ಕೆ ಒಂದು ಲೈಟಿನ ಸರ ಕೊಟ್ಟಿದ್ದಾರೆ. ಇನ್ನೂ ಯಾವ ಲೈಟ್ ಕೊಡ್ದಂತಾರ, 2 ಫ್ಯಾನ್ ಕೊಟ್ಟಾರ. ನಮ್ಮ ಶಾಲಿಗೆ ಏನು ಕಡಿಮೆ ಮಾಡಿಲ್ಲ. ಆಮೇಲೆ ಬುಕ್ ವಿತರಣೆ ಕೂಡ ಮಾಡ್ತಾರೆ. ಇನ್ನು ಉಳಿದ ನಮ್ಮ ಗೆಳೆಯ
ಶಾಲಾ ಶಿಕ್ಷಣಕ್ಕದು ಒತ್ತು ಕೊಡ್ತಾರೆ ನಮ್ಮ ಶಾಲೆ ಒಳಗೆ ರೀ. ಶಾಲಾ ಶಿಕ್ಷಣಕ್ಕೆ ಬಂತು, ಸ್ವಚ್ಛತೆಗೆ ಬಂತು ರೀ, ನೀರಿಂದಕ್ಕೆಲ್ಲ ನಮಗೆ ಈಗ ಅಧ್ಯಕ್ಷರೆಲ್ಲ ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ.
ಇನ್ನೊಂದು ದಿಟ್ಟ ನಿರ್ಧಾರ ಇಟ್ಟೇವಿ ಹೆಜ್ಜೆ ಅಧ್ಯಕ್ಷರ, ನಮ್ಗೆ ಇನ್ನೊಂದು ಸಿಸ್ಟಮ್ ಬೇಕಾಯ್ತು ಮಕ್ಕಳಿಗೆ ಅಂತ ಹೇಳಿದ್ವಿ. ಒಂದು ಸಿಸ್ಟಮ್ ತರ್ಕೊಡುವಂತ ವ್ಯವಸ್ಥೆ ಮಾಡ್ಯಾರ. ಅಲ್ಲೇ ಬಾಜುಕ್ ಅಂಗನವಾಡಿ ಆಗಿದೆ, ಆ ಸಿಸ್ಟಮ್ ತೆಗೆದು ಹಾಕ್ತೇನೆ ಅಂತ ಹೇಳಿದ್ದಾರೆ. ಅದು ಮುಂದಿನ ದಿನಮಾನಗಳಲ್ಲಿ ಮಾಡಿ ಕೊಡ್ತಂತ ಯಾರ. ಅವರಿಗೆ ನಾವು ನಮ್ಮ SDMC ಕಮಿಟಿಯ ಪರವಾಗಿ ತುಂಬ ಧನ್ಯವಾದ ತಿಳಿಸ್ತೇವೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.